ಬೇಕೇ ಬೇಕು, ಎಲ್ಲಿ ತನಕ ಎಲ್ಲಿಯ ತನಕ ಬೇಕೇ ಬೇಕು. ರಾಜ್ಯ ಸರ್ಕಾರಕ್ಕೆ, ಬಡವರ ಕೂಗು ಕೇಳಿದಂತ ರಾಜ್ಯ ಸರ್ಕಾರಕ್ಕೆ, ಜಿಲ್ಲಾ ಅಧಿಕಾರಿಗಳಿಗೆ, ಜಿಲ್ಲಾ ಆಡಳಿತಕ್ಕೆ, ಜಿಲ್ಲಾ ಅಧಿಕಾರಿಗೆ, ಜಿಲ್ಲಾ ಆಡಳಿತಕ್ಕೆ ಬೇಕೇ. ಹೊಸಬೂದನೂರು ಗ್ರಾಮಸ್ಥರು, ಮಹಿಳೆಯರೆಲ್ಲರೂ ಸೇರಿ ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಅಧಿಕೃತವಾಗಿ ಸರ್ಕಾರಿ ಸ್ಮಶಾನ ಅಂತ ಇದ್ದಿದ್ದನ್ನ ಜಾಗವನ್ನ ನಂತರ ದಿನಗಳಲ್ಲಿ, ಇತ್ತೀಚಿನ ದಿನಗಳಲ್ಲಿ ಮುಸ್ಲಿಂ ಮಕಾದ್ ಅಂತ ಮಾಡಿದ್ರು. ಆಗ್ಲೂ ಕೂಡ ಅಧಿಕೃತವಾಗಿ ಸ್ಮಶಾನ ಇಲ್ಲದ ಜನ ಪರದಾಡಿ ಸ್ಮ ಹೆಣವನ್ನು ಇಟ್ಟು ಕೂಡ ಪ್ರತಿಭಟನೆ ಮಾಡಿದ ಸಂಗತಿಗಳನ್ನು ನಮ್ಮ ಮುಂದೆ ಇದೆ. ಅಂದು ಕೂಡ ಜಿಲ್ಲಾಡಳಿತ ವಿರುದ್ಧ ಹೋರಾಟವನ್ನ ಮಾಡಿ ಒಂದು ಒಂದು ಕಾಲು ಕುಂಟೆ, ಒಂದೂವರೆ ಕಾಲು ಕುಂಟೆ ಇದ್ದಿದ್ದನ್ನ, ಸಾರಿ ಸಾರಿ ಒಂದ್ ಎಕರೆ ಹದಿನೈದು ಕುಂಟೆ, ಹದಿಮೂರು ಕುಂಟೆ ಇದ್ದಿದ್ದ ಜಾಗವನ್ನ ಮೂವತ್ತು ಕುಂಟೆನ ಮಕಾದಂತ ಮಾಡಿ ಇನ್ನುಳಿದ ಜಾಗವನ್ನ ಸರ್ಕಾರಿ ಕಟ್ಟೆ ಅಂತ ಮಾಡಿದ್ದಾರೆ.
ಎದೋಳ ಮೇಲೆ.
ಅರವತ್ಮೂರರಿಂದ ಎರಡ್ ಸಾವಿರದ ಹದಿನೇಳರವರೆಗೂ ಕೂಡ ಸರ್ಕಾರಿ ಸ್ಮಶಾನ ಅಂತ ಇದ್ದಿದ್ದ ಜಾಗವನ್ನ ಯಾರು ಸ್ವಾಮಿ ಸ್ಮಶಾನ ಇಲ್ಲ ಅಂತ ಹೇಳಿದ್ದು? ಮುಸ್ಲಿಂ ಮಕಾದ್ ಅಂತ ಯಾಕೆ ಸೇರ್ಸಿದ್ರಿ? ಮತ್ತೆ ಸರ್ಕಾರಿ ಕಟ್ಟೆ ಅಂತ ಯಾಕೆ ಸೇರ್ಸಿದ್ರಿ? ಮುನ್ನೂರ ಹದಿಮೂರು ಏನು ಈ ಉಳಿದ ಜಾಗವನ್ನಾದ್ರೂ ಕೂಡ ಭೂಮಿ ಇರುವಂತವನು ಭೂಮಿಯ ರೈತ ತನ್ನ ಜಮೀನಿಗೆ ತವವನ್ನ ಹೂಡ್ತಾರೆ. ಜಮೀನೇ ಇಲ್ದಿರುವಂತ ಹಲವಾರು ಬಡ ಕುಟುಂಬದವರು ಆ ಊರಿನಲ್ಲಿ ವಾಸ ಮಾಡ್ತಿದ್ದಾರೆ. ಆ ಬಡ ಕುಟುಂಬದ ಜನ ಎಲ್ಲೋಗ್ಬೇಕಂಗಾದ್ರೆ? ಈಗ ಸ್ಮಶಾನ ಹಾಕೋತಾ ಇದೀವಿ, ರ್ಯಾಂಪ್ ಕೆಳಗೆ ಇಳಿಯೋದಕ್ಕೆ, ಸ್ಮಶಾನಕ್ಕೆ ಕೆಳಗೆ ಇಳಿಯೋದಕ್ಕೆ ರ್ಯಾಂಪ್ ಹಾಕ್ತಿದ್ದಾರೆ. ಏನಾದ್ರೂ ಶವ ಏನಾದ್ರೂ ಕೆಳಗ್ ಮಲಿಕೋತು, ಇನ್ನೇನೋ ವ್ಯತ್ಯಾಸ ಆಯ್ತು ಅನ್ನೋದಾದ್ರೆ ಅದ್ರ ಹೊಣೆಗಾರಿಕೆ ಯಾರು ಸ್ವಾಮಿ? ಆ ಗ್ರಾಮಸ್ಥರಿಗೆ ತೊಂದರೆ ಆಗ್ತಾ ಇದೆ ಅಂತೇಳಿ ಗ್ರಾಮ ಪಂಚಾಯಿತಿಯೋ ಜಿಲ್ಲಾಡಳಿತನೋ ತಾಲೂಕಾಡಳಿತದಿಂದ ಅನುದಾನ ತೆಗೆದುಕೊಂಡು ಬಂದು ಕೆಂಪೇಗೌಡರ ನೇತೃತ್ವದಲ್ಲಿ ಕೆಲಸ ನಡೀತಾ ಇದೆ. ಸ್ಥಳೀಯ ತಹಸೀಲ್ದಾರ್ ಅವರು ಮಾಡಬಾರ್ದು ಅಂತೇಳಿ ಅರ್ಜಿ ಹಾಕಿದ್ದಾರೆ. ಇನ್ನೂ ಸರ್ಕಾರಿ ಕಟ್ಟೆ ಅಂತ ಇದನ್ನ ಸರ್ಕಾರಿ ಸ್ಮಶಾನ ಅಂತ ಘೋಷಣೆ ಮಾಡಿಲ್ಲ. ಮಾಡಬೇಕಾಗಿರೋ ಕೆಲಸವನ್ನ ಮಾಡದೇ ಇರುವಂತ ಜಿಲ್ಲಾಡಳಿತ, ತಾಲೂಕಾಡಳಿತ ಸುಮ್ಕೆ ಕಾಲ್ ಕೆರೆಯುವಂತ ಕೆಲಸವನ್ನ ಮಾಡ್ತಾ ಇದೆ. ಇದರ ವಿರುದ್ಧವಾಗಿ ನಾವು ಹೊಸಬೂದನೂರು ಗ್ರಾಮಸ್ಥರು ಎಲ್ಲ ಜನ ಹೋರಾಟಕ್ಕೆ ಬಂದಿದ್ದೇವೆ. ಯಾವುದೇ ಕಾರಣಕ್ಕೂ ಈ ಹೋರಾಟವನ್ನ ಹಿಂದಿಗೆ ನಾವು ಕೈ ಬಿಡಲ್ಲ. ಜಿಲ್ಲಾಧಿಕಾರಿಗಳು ಬರಬೇಕು, ಸರ್ಕಾರಿ ಜಾಗ ಸ್ಮಶಾನ ಅಂತ ಘೋಷಣೆ ಮಾಡಬೇಕು.
ನಾವು ಅಲ್ಲಿ ಸಾರ್ವಜನಿಕವಾಗಿ ಮುಕ್ತವಾಗಿ ಓಡಾಡೋದಕ್ಕೆ, ಸ್ಮಶಾನಕ್ಕೆ ಓಡಾಡೋದಕ್ಕೆ ಮುಕ್ತವಾಗಿ ಅವಕಾಶವನ್ನ ಜಿಲ್ಲಾ ಆಡಳಿತ ಮಾಡಿಕೊಡ್ಬೇಕು ಅನ್ನೋ ಆಗ್ರಹದೊಂದಿಗೆ ಇಂದು ನಾವೆಲ್ಲ ಮಹಿಳೆಯರು ಹೋರಾಟ ಮಾಡ್ತಾ ಇದ್ವಿ. ಈಗ ಇಲ್ಲಿ ಚಳುವಳಿ ಮಾಡಿ ಅಲ್ಲಿ ಟೆಂಟ್ ಇದೆ, ಟೆಂಟ್ ಸಂಜೆವರೆಗೂ ಕೂರ್ತೀವಿ. ಅವರ ಜಿಲ್ಲಾಡಳಿತ ಸ್ಪಂದಿಸಿಲ್ವಾ, ನಾಳೆನೂ ಪ್ರತಿಭಟನೆ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಆದೇಶ ಮಾಡುವವರೆಗೆ ಜಗ್ಗುವಂತ ಜನ ನಾವಲ್ಲ ಅನ್ನುವಂಥ ಮಾತನ್ನ ಸಂಪೂರ್ಣವಾಗಿ ಈ ಹೋರಾಟಕ್ಕೆ ಕನ್ನಡ ಸೇನೆ ಬೆಂಬಲದೊಂದಿಗೆ ಹೋರಾಟವನ್ನು ಯಶಸ್ವಿ ಮಾಡ್ತೇವೆ. ಯಾವುದೇ ಕಾರಣಕ್ಕೂ ಸ್ಥಳೀಯ ಶಾಸಕರು ಬರಬೇಕು, ಜಿಲ್ಲಾ ಆಡಳಿತ ಬರಬೇಕು, ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಬರಬೇಕು, ಅಲ್ಲಿ ಯಾರು ತಪ್ಪು ಮಾಡಿದ್ದಾರೆ ರೆವಿನ್ಯೂ ಕಂದಾಯ ಇಲಾಖೆ ಅಧಿಕಾರಿಗಳು ಕೂಡ ಬರಬೇಕು ಅನ್ನೋ ಆಗ್ರಹವನ್ನು ನಾನು ಮಾಡ್ತಾ ಇದ್ದೇನೆ.
ಹೊಸಬೂದನೂರು ಗ್ರಾಮದ ಏನು ಪ್ರತಿಭಟನೆ ಮಾಡಿವಿ, ಏನು ಪ್ರತಿಭಟನೆ ಮೆರವಣಿಗೆ ಮಾಡ್ಕೊಂಡು ಬಂದಿದ್ದೀವಿ, ಉದ್ದೇಶ ಏನಂದರೆ ಇದು ನಾವು ಎರಡು ಸಾವಿರದ ಇಪ್ಪತ್ತೆರಡರ ಹಿಂದೆಯಿಂದನೂ ಇದೊಂದು ಹೋರಾಟ ಮಾಡ್ತಿದ್ದೀವಿ. ಏನು ಮುನ್ನ ಸರ್ಕಾರ ಸ ಬೂದನೂರು ಗ್ರಾಮದ ಸರ್ವೆ ನಂಬರ್ ಮುನ್ನೂರ ಹದಿಮೂರು ಹಿಂದೆ ಎರಡು ಸಾವಿರ ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಿಂದಲೂ ಸರ್ಕಾರಿ ಸ್ಮಶಾನ ಅಂತಿದ್ದು ಎರಡು ಸಾವಿರದ ಹದಿನೇಳರಲ್ಲಿ ರಾತ್ರೋರಾತ್ರಿ ಬದಲಾವಣೆ ಆಗುತ್ತೆ. ಯಾವುದೇ ಗ್ರಾಮ ಪಂಚಾಯತಿಗೂ ತಿಳಿಸಿಲ್ಲ ಮತ್ತು ಯಾವುದೇ ಗ್ರಾಮದ ಸಾರ್ವಜನಿಕರು ತಿಳಿದಿಲ್ಲ. ಏಕಾಏಕಿ ದಿಢೀರಂತ ಮಕಾನ್ ಅಂತ ಬದಲಾವಣೆ ಆಗುತ್ತೆ. ನಮಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅದು ಮಾಹಿತಿ ಗೊತ್ತಾಗುತ್ತೆ. ಆ ಮಾಹಿತಿ ಗೊತ್ತಾದ ನಂತರ ಗ್ರಾಮಸ್ಥರು, ಗ್ರಾಮದ ಮುಖಂಡರು, ಯಜಮಾನರುಗಳೆಲ್ಲ ಸೇರಿಸಿ ಹೋರಾಟ ಹೋರಾಟ ಪ್ರಾರಂಭ ಮಾಡ್ತೀವಿ. ಹೋರಾಟ ಪ್ರಾರಂಭ ಮಾಡಿದಾಗ ಏನು ಸ ಜಿಲ್ಲಾಡಳಿತ ಏನಂತ ಹೇಳುತ್ತೆ ಅಂತಂದ್ರೆ ಅವ್ರಿಗೆ ಯಾವುದೋ ಗೆಜೆಟ್ ನೋಟಿಫಿಕೇಶನ್ ಆಗಿದೆ ಅಂತ ಹೇಳ್ತಾರೆ.
ಮಮ್ಮ ಈ ಕಡೆ ಬಾ ನೀನು.
ಆದರೆ ಯಾವುದು ಗೆಜೆಟ್ ನೋಟಿಫಿಕೇಶನ್ ಅಂತ ಕೊಟ್ಟಿಲ್ಲ. ನಾವು ಅದು ಹುಡುಕ್ಲಾಗಿ ಆ ಗೆಜೆಟ್ ನೋಟಿಫಿಕೇಶನ್ ಏನಾಗಿದೆ ಅಂದ್ರೆ ಎಲ್ಲ ಇಂಗ್ಲೀಷಲ್ಲಿದೆ, ಚೆಕ್ ಬಂದಿ ಮಾತ್ರ ಕನ್ನಡದಲ್ಲಿದೆ. ಇಡೀ ಗೆಜೆಟ್ ನೋಟಿಫಿಕೇಶನ್ ಇಂಗ್ಲೀಷಲ್ಲಿದೆ, ಚೆಕ್ ಬಂದಿ ಮಾತ್ರ ಕನ್ನಡದಲ್ಲಿದೆ. ಆ ಟೈಪ್ ಮಾಡೋರಿಗೆ ಚೆಕ್ ಬಂದಿ ಕನ್ನಡದಲ್ಲಿ ಬರೀಕ್ ಮಾತ್ರ ಗೊತ್ತಿತ್ತಾ? ಇಡೀ ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ, ಅಲ್ಲೊಂದು ಸಿಗಾಕೊಂಡ್ರು. ಅದಾದ ನಂತರ ಏನು ಸರ್ಕಾರಿ ಕಟ್ಟೆ ಅಂತ ಇಪ್ಪತ್ಮೂರು ಕುಂಟೆ ಇಂಡೀಕರಣ ಮಾಡಿದ್ದಾರೆ. ಇನ್ನೂ ಹದಿನಾಲ್ಕು ಕುಂಟೆ ಇದು ವಕ್ಫ್ ಬೋರ್ಡ್ ಅಂತ ಕಾಯಂ ಇರಿಸಿದ್ದಾರೆ, ಮಕಾನ್ ಅಂತ ಕಾಯಂ ಇರಿಸಿದ್ದಾರೆ. ಹಾಗಾಗಿ ಇದ್ರ ವಿರುದ್ಧ ನಮಗೆ ಮೂಲ ಸರ್ಕಾರಿ ಸ್ಮಶಾನ ಇಲ್ಲ. ಇನ್ನೊಂದು ಮುನ್ನೂರ ಹದಿನಾಲ್ಕರಲ್ಲಿ ಇಪ್ಪತ್ತೇಳು ಕುಂಟೆ ಸ್ಮಶಾನ ಅಂತ ಹೇಳ್ತಾರೆ, ಅದು ಭೌತಿಕವಾಗಿಲ್ಲ. ಯಾಕೆಂದ್ರೆ ಫೋರ್ ವೇ ಬತ್ತು, ಸಿಕ್ಸ್ ವೇ ಬತ್ತು, ಈ ಸಿಕ್ಸ್ ವೇ ಫೋರ್ ವೇ ಬಂದಾಗೆಲ್ಲ ಹೊರಟೋಗಿದೆ, ಯಾವುದೂ ಜಾಗ ಇಲ್ಲ ಅಲ್ಲಿ, ಅಧಿಕೃತ ಸ್ಮಶಾನನೇ ಇಲ್ಲ. ಗ್ರಾಮದಲ್ಲಿ ಸುಮಾರು ಒಂದು ನಾವೊಂದು ಐದು ಸಾವಿರ ಜನಸಂಖ್ಯೆ ವಾಸ ಇದ್ದೀವಿ. ಅಂದ್ರೆ ಮತದಾರರೇ ಮೂ ಎರಡು ಸಾವಿರದ ಒಂಬೈನೂರು ಮೂರು ಸಾವಿರ ರೂಪಾಯಿ ಮತದಾರರೇ ಬರ್ತಾರೆ. ಅಂದ್ರೆ ಬೇರೆ ಇನ್ನ ಉಳಿಕೆ ಮಕ್ಕಳು ಮರಿ ಎಲ್ಲ ಸೇರಿಸಿದ್ರೆ ಐದು ಸಾವಿರ ಜನಸಂಖ್ಯೆ ಹತ್ರ ವಾಸ ಇದ್ದೀವಿ. ಮೂಲ ಸರ್ಕಾರಿ ಸ್ಮಶಾನ ಇಲ್ಲ. ನಾನು ಜ ನಾನು ಊರಲ್ಲಿ ಜಮೀನ್ದಾರ ನಾನು ಮಾಡಿದೆ, ಇವರು ಜಮೀನ್ದಾರ ಇವ್ರಿಗಿದ್ದಾರೆ. ಉಳಿಕೆ ಸಾರ್ವಜನಿಕರ ಪರಿಸ್ಥಿತಿ ಏನು?
ಓ ಗುರುಮಮ್ಮ,
ಇನ್ನೊಂದಿದೆ ಮುನ್ನೂರ ಒಂಬತ್ತು ಅಂತ ಒಂದು ಸರ್ಕಾರ ಇದೆ.
ಇಲ್ಲಿಗೆ ಬಾಮಮ್ಮ.
ಯಾರೋ ಅವರು ಒಬ್ರು ಗಿಫ್ಟ್ ಕೊಟ್ಟಿದ್ದಾರೆ ಅವ್ರಿಗೆ, ಒಂದು ಜನಾಂಗಕ್ಕೆ ಗಿಫ್ಟ್ ಕೊಟ್ಟಿದ್ದಾರೆ, ಅದನ್ನ ಇವ್ರು ತೋರಿಸ್ತಾರೆ. ಸರ್ಕಾರ ಬರೀ ಯಾರೋ ಗಿಫ್ಟ್ ಕೊಟ್ಟಿರೋದನ್ನ ಇವ್ರು ತೋರ್ಸೋದಕ್ಕೆ ಏನು ಮುನ್ನೂರ ಒಂಬತ್ತಿದೆ, ಒಂದು ಜನಾಂಗಕ್ಕಷ್ಟೇ ಅವ್ರು ಗಿಫ್ಟ್ ಕೊಟ್ಟಿರೋದು. ಅವರ ಅವರ ಕಷ್ಟ ನೋಡ್ಲಾರ್ದೇ ಅವ್ರಿಗೆ ಜನಾಂಗಕ್ಕೆ ಗಿಫ್ಟ್ ಕೊಟ್ಟಿದ್ದಾರೆ, ಅದನ್ನ ತಗೊಬಂದು ಹಾಕಿ ಅಂತ ಹೇಳ್ತಾರೆ.
ನಾವು ನೋಡ ಈ ಕಡೆ ಕಾರ್ಡ್ ಕೊಟ್ಬಿಟ್ಟಿದೀನಿ ಅಂದ್ಬಿಟ್ಟು ಆ ಕಡೆ ತಿರ್ಗಿಸ್ತಾನಲ್ಲ, ಎಂತ ಮಗನು.
ನಮ್ಮಲ್ಲಿ ಗ್ರಾಮದಲ್ಲಿ ಸಾಮರಸ್ಯ ಹಾಳು ಮಾಡೋಕ್ಕೆ ಜಿಲ್ಲಾ ಆಡಳಿತ ಆಗಲಿ ತಾಲೂಕು ಆಡಳಿತ ಆಗಲಿ ಇದಾಗ್ತಿಲ್ಲ. ಆಮೇಲೆ ಇದು ಇವತ್ತು ಹೋರಾಟ ಪ್ರಾರಂಭ ಮಾಡಬೇಕು ಮೂಲ ಉದ್ದೇಶ ಅಂದ್ರೆ ಅಲ್ಲಿ ಕೆಳಗಡೆ ತಾವು ನೋಡ್ಬೋದು, ಅಲ್ಲಿಗೆ ಬಂದು ಒಂದು ಹದಿನೈದು ಅಡಿ ಡಿಪ್ ಇದೆ ಇಳಿಕೆ ಆಳಕ್ಕೆ, ಅದಕ್ಕೆ ರ್ಯಾಂಪ್ ನಿರ್ಮಾಣ ಮಾಡ್ತಿರೋ ಗ್ರಾಮ ಪಂಚಾಯತಿ ಹದಿನೈದು ಹಣಕಾಸು ಯೋಜನೆ ಅಡಿ ಗ್ರಾಮ ಪಂಚಾಯತಿ ಅನುದಾನ ನಿಗದಿ ಮಾಡ್ಕೊಂಡು ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ಎಲ್ಲ ನನಗೆ ಫೋನ್ ಮಾಡಿಸ್ತಾರೆ. ನೀವು ಆ ರ್ಯಾಂಪ್ನ ತಕ್ಷಣ ನಿಲ್ಲಿಸಬೇಕು, ನನಗೆ ಒತ್ತಡ ಇದೆ ಅಂತ ಹೇಳ್ತಾರೆ. ಅದು ಯಾವ ಒತ್ತಡ ಮಾನ್ಯ ತಹಸೀಲ್ದಾರು ಜಿಲ್ಲಾಧಿಕಾರಿಗಳು ಹೇಳ್ಬೇಕು ಯಾವ ಒತ್ತಡ ಅಂತ. ನಾವು ಸಾರ್ವಜನಿಕವಾಗಿ ಗ್ರಾಮ ಪಂಚಾಯತಿ ಕೆಲಸ ಮಾಡ್ತಿದೀವಿ. ಅದನ್ನ ಹೊರತುಪಡಿಸಿ ಬೆಳಿಗ್ಗೆ ಎದ್ದು ನೀವು ನೋಡ್ತಾ ಇದ್ದೀರಿ, ಮಾಧ್ಯಮದವ್ರಿಗೆಲ್ಲ ಗೊತ್ತು, ಬೂದ್ನೂರಲ್ಲಿ ಬೇಕಾದಷ್ಟು ಸಮಸ್ಯೆ ಇದೆ. ಆದ್ರೆ ಸಾಮಾಜಿಕ ಜಾಲತಾಣ ಬರೋದೇ ಬೇರೆ, ಬರೀ ಬೇಸ ಹಸಿವೆ ಇಷ್ಟೇ ಬರ್ತಾ ಇರೋದು. ಹಾಗಾಗಿ ನಾವು ಜಿಲ್ಲಾ ಹಾ
ಈಗ ಬೇರೆ ಧರ್ಮದವ್ರಿಗೆ ಆಗಿದೆ ಅಂತ ಹೇಳ್ತೀರಿ, ಆ ಧರ್ಮದವರು ನಿಮ್ಮ ಊರಲ್ಲಿ ಇದಾರಾ?
ಒಬ್ಬರು ಇಲ್ಲ, ನಾವು ಹುಟ್ಟು ಬುದ್ಧಿ ಕೊಂಡತವಿಂದ ಯಾರೂ ಇಲ್ಲ.
ಒಬ್ರು ಇಲ್ಲ. ಮತ್ತೆ ಯಾರು ಇದನ್ನ ಸೈನ್ ಮಾಡಿರ್ಬೋದು ಆರ್ ಟಿ ಸಿ?
ಅದು ಎಂತ ಇದು ಕಂದಾಯ ಇಲಾಖೆ ಅಧಿಕಾರಿಗಳು ಇದಕ್ಕೆ ಶಾಮೀಲಾಗಿರೋದು. ಮೂವತ್ತೊಂಬತ್ತು ಲಕ್ಷ ದುಡ್ಡು ತಗೊಂಡಿದ್ದಾರೆ, ಯಾರಿಗೋಯ್ತು ಅಂತ ಇಲ್ಲಿವರೆಗೂ ಮಾಹಿತಿ ಕೊಟ್ಟಿಲ್ಲ. ಆ ವಕ್ಫ್ ಬೋರ್ಡ್ ಅಂತ ತಗೊಂಡಿದ್ರೆ ಮೂವತ್ತೊಂಬತ್ತು ಲಕ್ಷ.
ನಿಮ್ಗೆ ಈಗ ಸ್ಮಶಾನ ಬೇಕು, ಈಗ ಸ್ಮಶಾನ ಬೇಕೀಗ.
ಹೌದು, ನಮಗೆ ಸ್ಮಶಾನ ಬೇಕು, ನಮಗೆ ಅದೇ ನಮ್ಮ ನಮ್ಮೂರ್ ಜಾಗ, ನಮ್ಮ ಹಕ್ಕು, ನಮ್ಮ ಭೂಮಿ, ನಮ್ಮ ಹಕ್ಕು. ನಮಗೆ ಸ್ಮಶಾನ ಬೇಕು, ನಮ್ಗೆ ಅದೇ ಜಾಗ ಸ್ಮಶಾನ, ನಮಗೆ ಬೇರೆ ಯಾವುದೂ ಜಾಗ
Okay sir.
ನಿಮ್ಮ ಹೆಸರು ನಿಮ್ಮ ಹೆಸರು ಸರ್?
ಬೇಡ. ಕೆಂಪೇಗೌಡ ಅಂತ ಗ್ರಾಮ ಪಂಚಾಯತ್ ಸದಸ್ಯರು.
Okay sir.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.